ಅದು ಕರಡಿ ಬಿಡಿ, ಅದು ಕರಡಿ ಮೂರನೆಗೂ ಹೊಡೆದು ಕಳಿಸ್ಬಿಡೋದು ಏನಾರು ಬಿಟ್ಟಿದ್ರೆ.
ಹ್ಮ್.
ಕರಡಿ ಹಂಗೆ ಬರುತ್ತೆ ಅದು. ಅದೇನಾರ ಬಿಟ್ಟಿದ್ರೆ ಅವತ್ತು ಮೂರಾಗೆ ಆನೆಗೂ ಹಿಂದ್ಗಡೆಯಿಂದ ಕೋರೆ ಏನಾರು ಉದ್ದ ಇದ್ದಿದ್ರೆ ಅವತ್ತು ಸುಗ್ರೀವಾಗೆ ಏಟಾಗೋದು ಕರಡಿ ಬಂದಿದ್ದು ಇದಕ್ಕೆ.
ಹ್ಮ್. ಸರ್, ಆಲೂರು, ಸಕಲೇಶ್ಪುರ, ಬೇಲೂರು ಭಾಗದಲ್ಲಿ ಆನೆಗಳು ತುಂಬಾ ದಷ್ಟಪುಷ್ಟವಾಗಿದ್ದಾವೆ.
ಹಾಂ. ಹಾಂ.
ಇನ್ನೊಂದು ಏನು ಅಂತಂದ್ರೆ ಕೋರೆಗಳು ಜಾಸ್ತಿ ಉದ್ದ ಇರಲ್ಲ, ಕೋರೆಗಳು ತುಂಬಾ ಇದಾವೆ, ಬಾಡಿ ಮರ ತುಂಬಾ ದಪ್ಪ ಇದೆ. ಈಗ ಗುಂಡ, ಕ್ಯಾಪ್ಟನ್ನು, ಆಮೇಲೆ ಕರಡಿ, ಈ ಥರ ಆನೆಗಳದೆಲ್ಲ ಏನು ಸರ್ ವಿಶೇಷತೆ ಏನಾದ್ರು ಆನೆಗಳದ್ದು?
ಸರ್, ಕ್ಯಾಪ್ಟನ್ನು ರೀಸೆಂಟಾಗಿ ಬಂದಿದ್ದು ಲಾಕ್ಡೌನ್ ಟೈಮಲ್ಲಿ. ಕ್ಯಾಪ್ಟನ್ ಕೋರೆ ಸ್ವಲ್ಪ ಆವಾಗಲೇ ದಷ್ಟಪುಷ್ಟವಾಗಿ ಬಂದಿತ್ತು. ಇವು ಈ ಮೌಂಟೆನ್ನು ಮತ್ತು ಗುಂಡ, ಕರಡಿ, ವಿಕ್ರಾಂತು ಇವೆಲ್ಲ ತಣ್ಣೀರು ಅವೆಲ್ಲ ನಮ್ಮ ಭಾಗದ ಆನೆಗಳು. ಇವೆಲ್ಲ ಹೆಂಗೆ ಅಂತ ಅಂದರೆ ಚಿಕ್ಕ ಮರಿಯಿಂದನೂ ಇಲ್ಲೇ ಓಡಾಡ್ಕೊಂಡು ವಲಸೆ ಬಂದು ಒಂದು 15 ವರ್ಷಕ್ಕೆ ವಲಸೆ ಬಂದು ಒಂದೇ ಟೀಮ್, ಒಂದೇ ಬ್ಯಾಚ್ ಆನೆ. ಇಲ್ಲಿ ನಮ್ಮಲ್ಲಿ ಹೆಂಗೆ ಗೊತ್ತಾ ಸರ್, ಅರೆಮಲೆನಾಡು ಜೋಳನೂ ಸಿಗುತ್ತೆ, ಭತ್ತನೂ ಸಿಗುತ್ತೆ, ರಾಗಿನೂ ಸಿಗುತ್ತೆ. ಆ ಕಡೆ ಹೋದರೆ ಮೇವು ತಿನ್ಕೊಂಡು ಈ ಕಡೆ ಬ್ಯಾಕ್ ವಾಟರ್ ಸೈಡಿಗೆ ಬರ್ತವೆ ನೈಟು. ಸ್ವಲ್ಪ ಎಲ್ಲ ಏನೇನು ಟೈಮಿಗೆ ಹೊಡೆ ಆಗೋ ಟೈಮಲ್ಲಿ ಆ ಫುಡ್ಡನ್ನ ತಿಂತವಲ್ಲ, ಸ್ವಲ್ಪ ದಷ್ಟಪುಷ್ಟವಾಗಿ ಬಂದುಬಿಡ್ತವೆ ಆನೆಗಳು. ಏನು 20-25 ವರ್ಷಕ್ಕೇ 5, 5.25 ಟನ್ನು, 5.5 ಟನ್ನು ಬಂದ್ಬಿಡ್ತವೆ. ಸಾಕಾನೆಗಳೆಲ್ಲ 4, 4.5 ಟನ್ ಇದ್ದರೆ ಇವು 1 ಟನ್ ಜಾಸ್ತಿ ಬರ್ತವೆ. ಫುಡ್ ಹಂಗಿದೆ ನಮ್ಮ ಭಾಗ. ಅರೆಮಲೆನಾಡಾಗಿರೋದ್ರಿಂದ ಎಲ್ಲ ಥರದ ಫುಡ್ಡು ಸಿಗುತ್ತೆ. ಬಾಳೆ ಬೇಕಂದ್ರೆ ಸಿಗುತ್ತೆ, ಹಲಸು ಸಿಗುತ್ತೆ ಎಲ್ಲ ಕಡೆನೇ. ಈಗ ನಾಗರಹೊಳೆ, ಬನ್ನೇರುಘಟ್ಟ, ಬಂಡೀಪುರ ಅಲ್ಲೆಲ್ಲ ಕಾಡೊಳಗಡೆ ಆಲ, ಗೋಣಿ, ಬಸ್ರಿ, ಹಲಸು ಆ ಮರಗಳನ್ನ ಯಥೇಚ್ಛವಾಗಿ ಹಾಕಿದ್ರೆ ಆನೆಗಳು ಅಲ್ಲೂ ಅದೇ ಥರ ಆಗ್ತವೆ. ಮತ್ತು ಈ ಹಾಲು ಬರೋ ಅಂಥ ಈ ಆನೆ ಏನು ತಿನ್ನುತ್ತೆ 22 ಜಾತಿ ಸಸಿಗಳನ್ನ, ಆ ಸಸಿಗಳನ್ನೇ ಜಾಸ್ತಿ forest ಡಿಪಾರ್ಟ್ಮೆಂಟ್ ಅವ್ರು ಹಾಕೋದ್ರಿಂದ ಆನೆಗಳು ಅಲ್ಲೂ ಆರೋಗ್ಯವಾಗಿರ್ತವೆ. ಅಲ್ಲೂ ಈ ಕಬಿನಿಲೆಲ್ಲ ನೋಡಿದಿರಲ್ಲ, ಆನೆಗಳೆಲ್ಲ ಸ್ವರ್ಗೋಗಿದ್ದಾವೆ. ಆನೆಗಳು ಹುಲ್ಲು ಬರೀ ಆ ಬ್ಯಾಕ್ ವಾಟ್ರು ಬಂದು ಹೋಗಿರುತ್ತೆ, ಆ ಹುಲ್ಲುಗಳನ್ನ ತಿಂದು ಆ ಮಣ್ಣಂಶ ಎಲ್ಲ ತಿಂದು ಆ ಕಾಯಿಲೆ ಬಂದು ಆನೆಗಳ ಬೆಳವಣಿಗೆನೂ ಕಡಿಮೆ ಮತ್ತು ಮಧ್ಯ ವಯಸ್ಸಿಗೆ ಸತ್ತೋಯ್ತವೆ. ಹಾಗಾಗಿ ಆ ಕಡೆ ಎಲ್ಲ ಫಾರೆಸ್ಟಲ್ಲೆಲ್ಲ ಬೆಳೆಸೋದು ಒಳ್ಳೆಯದು. ಹಾಲ, ಬಸ್ತ್ರಿ ಅವೆಲ್ಲ ಮರಗಳನ್ನ ಏನು ಆನೆಗೆ ಏನು ಇಷ್ಟಪಟ್ಟು ತಿಂತಾರೆ ಆ ಮರಗಳನ್ನ ಬೆಳೆಸೋದು ಒಳ್ಳೆಯದು. ಮತ್ತು ಆನೆಗಳು ಆಗ ಕಾಡಲ್ಲಿ ಮೇವು ಸಿಕ್ಕಿದಾಗ ನಾಡಿಗೆ ಬರೋದು ಕಡಿಮೆ.
ಅಂದರೆ ಯಥೇಚ್ಛವಾಗಿ ನಿಮ್ಮ ಭಾಗದಲ್ಲಿ ಏನು ಫುಡ್ನ ತಿಂತಾವೆ ಸರ್ ಅದು ಆನೆಗಳು, ಈ ಭಾಗದ ಆನೆಗಳಿಗೆ?
ಸರ್ ಜೋಳ ಸಿಗುತ್ತೆ, ಭತ್ತ ಈ ಟೈಮನ್ನೆಲ್ಲ ಭತ್ತ ಸಿಗುತ್ತೆ, ಎಲ್ಲ ಹಾಲು ತುಂಬಿದೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಅದಾದಮೇಲೆ ಬಾಳೆ ಸಿಗುತ್ತೆ, ಹಲಸಿನಕಾಯಿ ಟೈಮಲ್ಲಿ ಹಲಸಿನಕಾಯಿ ಸಿಗುತ್ತೆ.
ಹ್ಞೂ.
ಸೀಸನ್ ಫುಡ್ ಏನೇನು ಬೇಕು ಎಲ್ಲ ಸಿಗುತ್ತೆ ನಮ್ಮ ಭಾಗದಲ್ಲೆಲ್ಲ ಇದೆ.
ನಿಮ್ಮ ಭಾಗದಲ್ಲಿ. ಅಂದರೆ ಈಗ ಕಾಫಿ ತೋಟದಲ್ಲೆಲ್ಲ ಬರ್ತವೆ ಆನೆಗಳು ಅಂತ ಕರೆಂಟ್ ಬಿಡ್ತಾರಲ್ವಾ, ಅದೇನು ಕಾಫಿ ತೋಟದೊಳಗಡೆ ಬಂದು ಏನು ಮಾಡ್ತವೆ ಅಂತ ಸರ್ ಕರೆಂಟ್ ಬಿಡೋದು?
ಹ್ಞೂ. ಕಾಫಿ ತೋಟದಲ್ಲಿ ಬಂದರೆ ಕಾಫಿ ತೋಟದೊಳಗಡೆ ಹಲಸಿನ ಮರಗಳಿರ್ತಾವಲ್ಲ, ಒಂದು ಹಲಸಿನ ಮರದ ನಿಂತರೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಲ್ತವೆ.
ಹಾಂ. ಹಾಂ. ಓಕೆ.
ಒಂದು ಹಲಸಿನಕಾಯಿನ ಕೆಡಗಿ ಒಂದು ತಿನ್ನಕ್ಕೆ ಸ್ಟಾರ್ಟ್ ಆದರೆ ಹೆಚ್ಚು ಕಡಿಮೆ 20-25 ನಿಮಿಷ ಬೇಕು.
ಹ್ಞೂ.
ಆ ಟೈಮಲ್ಲಿ ಗಿಡಗಳು ಹೋಗ್ತವೆ ಅಂತ ಇದು ಮಾಡ್ತಾರೆ ಅಷ್ಟೇ.
ಓಕೆ.
ಅದು ಬಿಟ್ಟರೆ ಇನ್ನೇನು ನಾವೇನು ಕಾಫಿ ಇತ್ತೀಚೆಗೆ ಕಾಫಿ ಹಣ್ಣು ಏನಾದ್ರು ಚೆನ್ನಾಗಿದ್ರೆ ಆ ಸಿಪ್ಪೆಗಳನ್ನ ತಿನ್ನೋಕ್ಕೆ ತಿಂತವೆ ಅಷ್ಟೇ.
ಹ್ಞೂ.
ಅದು ರೀಸೆಂಟಾಗಿ ನಾವು ಲದ್ದಿಗಳಲ್ಲಿ ನೋಡ್ತಿರೋದು.
ಹ್ಞೂ.
ಕಾಫಿ ಬೆಳೆಗಳಿರ್ತವೆ, ನುಂಗ್ತವೆ.
ಹ್ಞೂ.
ಕೆಲವು ಎಲ್ಲೋ ರೇರು ಕಾಫಿ ಬೆಳೆ ಅಂತ ಬಾಯಿಗೆ ಹಾಕೊಂಡು ಸ್ವಲ್ಪ ಸ್ವೀಟ್ ಅಂಶ ಇರುತ್ತಲ್ಲ ಅಂತ ತಿಂತವೆ.
ಓಕೆ.
ಅದು ಬಿಟ್ರೆ ಕಾಫಿನ ಪರ್ಟಿಕ್ಯುಲರ್ ಕಾಫಿನೇ ತಿನ್ನೋಂಥದ್ದು ಏನಿಲ್ಲ. ಆನೆ ತುಂಬ ಚೆನ್ನಾಗಿದೆ ಅದು.
ಹ್ಞೂ.
ಸ್ವಲ್ಪ ಅದು ಕಾಲುಗಳೇ ಸೈಜೇ ಒಂಥರ ಬೇರೆ ಥರ. ಆನೆ ಇನ್ನೂ ಬೆಳೆಯುತ್ತೆ, ಅದೇನು 40, 42 ವರ್ಷ, 43 ವರ್ಷ ಇರ್ಬೋದು.
ಹ್ಞೂ.
ಅದು ಸ್ವಲ್ಪ ಆನೆ ಕುಮ್ಕಿ ಆನೆಗಿಂತ ಫೈಟ್ ಆಡೋಕ್ಕೆ ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸುತ್ತಂತೆ. ಸೊ ಮಾಡಿಸಿದ್ದಾರೆ.
ಅವ್ರು ಆಲ್ರೆಡಿ ಯಾರು ಫೈಟ್ ಮಾಡಿಸಿದಾರೆ ಸರ್ ಆನೆಗಳು? ಹಾಂ.
ಮತ್ತು ಯಾವ ಆನೆಗೂ ಮುಖ ಕೊಟ್ಟು ನಿಲ್ಲುತ್ತೆ.
ಹಾಂ.
ಅಭಿಮನ್ಯು ನಂತರ ಅದೇ ಒಂಚೂರು ಹೋಲ್ಡಿಂಗ್ ತಗೊಂಡು ಎಲ್ಲ ಆನೆಗಳಿಗೂ ಮುಖ ಕೊಟ್ಟು ನಿಲ್ಲೋ ಚಾನ್ಸಸ್ ಇದೆ.
ಹ್ಞೂ. ಹ್ಞೂ.
ಬಟ್ ಮಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಅದು ಯಾವುದೇ ಆದ್ರೂ ಮುಖ ಕೊಟ್ಟು ನಿಲ್ಲಿಸ್ಬೇಕು. ಹಿಂದಕ್ಕೆ ತಗೊಳ್ಳೋದಾದ್ರೆ ಹೆದರಿದ್ರೆ ಕಷ್ಟ.
ಹ್ಞೂ.
ಆನೆ ಮುಖ ಕೊಟ್ಟು ನಿಲ್ಸಿ ಪ್ರಾಕ್ಟೀಸ್ ಮಾಡಬೇಕು. ಬೇಕಾದ್ರೆ ಅದು ಅಟ್ಯಾಕ್ ಮಾಡ್ತೈತೆ ಅಂದಾಗ ಬೇಕಾದ್ರೆ ಹಿಂದಕ್ಕೆ ತರಲಿ.
ಹ್ಞೂ.
5 ಆನೆಗಳಿರ್ತವೆ, 5 ಆನೆನ ಒಟ್ಟೆ ಟೈಮ್ ನಿಲ್ಸಿದ್ರೆ ಯಾವ ಆನೆಗಳು ಕುಸ್ತಿಗೆ ಬರ್ತವೆ ಸರ್?
ಹ್ಞೂ.
ಕಾಡಾನೆಗಳು ಎಷ್ಟೇ ಇದಾಗಿದ್ರು ಗನ್ ಇರುತ್ತೆ ನಮ್ಮ ಹತ್ರ, ಎಲ್ಲ ಸೇಫ್ಟಿ ಇರುತ್ತೆ.
ಹ್ಞೂ.
ಆನೆಗಳು ಟ್ರೈನಿಂಗ್ ಕೊಡಬೇಕು. ಅಭಿಮನ್ಯು ಒಂದಿದೆ ಅಂತ ಅಭಿಮನ್ಯುನೇ ನೆಚ್ಕೊಂಡ್ರೆ ನೆಕ್ಸ್ಟು ಅದು ರಿಟೈರ್ಡ್ ಆಗುತ್ತೆ. ಹಂಗಾಗಿ ಸುಗ್ರೀವನ್ ಇನ್ನೂ ಟ್ರೈನ್ ಮಾಡ್ಬೇಕು. ಅದು ಟ್ರೈನ್ ಮಾಡಿ ಮೊದ್ಲಂದ್ರೆ ಸರ್ ಹೆಂಗ್ ಗೊತ್ತಾ, ಲಾರಿ ಹತ್ಸೋಕ್ಕೆ ಎಲ್ಲ ಆನೆಗಳನ್ನು ಯೂಸ್ ಮಾಡ್ಕೊತಿದ್ರು.
ಹ್ಞೂ.
ಅವಾಗ ಟ್ರೈನ್ ಆಗ್ಬಿಡವು.
ಹ್ಞೂ.
ಈ ಕ್ರೇನಲ್ಲಿ ಎತ್ತಿಡ್ತಾರೆ, ಮುಖ ಕೊಟ್ಟು ನಿಲ್ಲಕ್ಕೆ ಆನೆಗಳಿಗೆ ಧೈರ್ಯ ಸಾಲಲ್ಲ.
ಹ್ಞೂ. ಹ್ಞೂ.
ಕಾಡೊಳಗಡೆ ಹೋದಾಗ ಮುಖ ಕೊಟ್ಟು ನಿಲ್ಬೇಕು. ಗಜೇಂದ್ರ, ಭರತ,
ಹ್ಞೂ.
ಇವು ಅಭಿಮನ್ಯು, ಅರ್ಜುನ ಅವೆಲ್ಲ ನಿಲ್ತಿದ್ವು ಮುಖ ಕೊಟ್ಟು.
ಹ್ಞೂ.
ಹಂಗೇನೆ ಟ್ರೈನ್ ಮಾಡಬೇಕು. ಮತ್ತು ಸುಗ್ರೀವ ಒಳ್ಳೆ ಟ್ರೈನ್ ಆಗುತ್ತೆ ಸರ್, ಇನ್ನೂ ಆನೆ ಫ್ಯೂಚರ್ ಇದೆ.
ಹ್ಞೂ. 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 ಅಂದ್ರೆ ಈ ಕರಡಿ ಕಾರ್ಯಾಚರಣೆ ಮಾಡ್ಬೇಕಾದ್ರೆಲ್ಲ ಅದು ಮುಖಕೊಂಡು ನಿಂತ್ಕೊಳ್ಳುತ್ತೆ, ಬಟ್ ಅದಾದ್ಮೇಲೆ ಹಿಂದ್ಗಡೆ ಹೋಗ್ಬಿಡ್ತಾನೆ.
ಹಾಂ
ಅದು ಅದಾಗ ಅದೇ ಆನೆ ಹಿಂದೆ ಓಡುತ್ತಾ ಅಥವಾ ಮಾವುತ ಹಿಂದ್ಗಡೆ ಎಳ್ಕೊಂಡು ಹೋಗ್ತಾನೆ?
ಸರ್, ಮಾವುತನ ಸಣ್ಣ ಇಲ್ದಲೆ ಆನೆ ಹೋಗೋದೇ ಇಲ್ಲ.
ಸನ್ನೆ ಹೋಗೋದೇ ಇಲ್ಲ.
ಸಣ್ಣ ಇಲ್ದಲೆ ಅವು ಹಿಂದೆ ಹೋಗೋದೇ ಇಲ್ಲ.
ಓಕೆ.
ಅದು ಕರಡಿ ಬಿಡಿ, ಅದು ಕರಡಿ ಮೂರನೆಗೂ ಹೊಡೆದ್ಬಿಟ್ಟು ಕಳಿಸ್ಬಿಡೋದು ಏನಾರು ಬಿಟ್ಟಿದ್ರೆ.
ಹ್ಞೂ
ಕರಡಿ ಹಂಗೆ ಬರುತ್ತೆ ಅದು. ಅದೇನಾರ ಬಿಟ್ಟಿದ್ರೆ ಅವತ್ತು ಮೂರಾಗೆ ಆನೆಗೂ ಹಿಂದ್ಗಡೆಯಿಂದ ಕೋರೆ ಏನಾರು ಉದ್ದ ಇದ್ದಿದ್ರೆ ಅವತ್ತು ಸುಗ್ರೀವಾಗ ಏಟಾಗೋದು.
ಹ್ಞೂ
ಕರಡಿ ಬಂದಿದ್ದು ಇದಕ್ಕೆ. ಮೂರಾನೇನು ಒಂದೇ ಟೈಮ್ ಮುಖ ನೋಡಿದಾಗ ಬೆರ್ಸ್ಕೊಬರುತ್ತೆ ಅಂದ್ರೆ ಆನೆ ಗಡ್ಸ್ಬೇಕಲ್ವ ಅದು.
ಹೌದು.
ಕರಡಿನ ಟ್ರೈನ್ ಮಾಡ್ಬೋದು, ಸೀಗೆನ ಟ್ರೈನ್ ಮಾಡ್ಬೋದು. ಸೀಗೆ ಟ್ರೈನ್ ಆಗಲ್ಲ, ಕರಡಿನ ಫೈಟಿಗೆ ಟ್ರೈನ್ ಮಾಡ್ಬೋದು.
ಕರಡಿನ
ಆ ಕರಡಿನ 100% ಟ್ರೈನ್ ಮಾಡ್ಬೋದು.
ಅಂದರೆ ಕರಡಿದು ದಂತ ಎಲ್ಲ ಉದ್ದ ಆಗಿದೆ ಸರ್ ಇವಾಗ?
ಆಗುತ್ತೆ, ಇನ್ನೊಂದು ವರ್ಷದೊಳಗೆ, 1.5 ವರ್ಷ 2 ವರ್ಷದೊಳಗೆ ಆಗುತ್ತೆ.
ಆಗ್ಬಿಡುತ್ತೆ.
ಆಗುತ್ತೆ. ಕರಡಿ ಎಲ್ಲ ಹಿಡ್ದಾದ್ಮೇಲೆ ವಿಕ್ರಾಂತ್ ಇತ್ತು, ಕರಡಿ ಜೊತೆ ಇದ್ದಿದ್ದೆ ಅದು ವಿಕ್ರಾಂತ್. ವಿಕ್ರಾಂತ್ ಸ್ವಲ್ಪ ಚೂರು ಏರುಪೇರಿದೆ, ಕರಡಿ ಥರನೇ ಹೋಲುತ್ತೆ, ಕೋರೆ ಏರುಪೇರಿದೆ, ಆನನ್ನು ದಷ್ಟಪುಷ್ಟವಾಗಿ ಬೆಳೆದಿದೆ. ಅದಲ್ದಲ್ಲೇ ಇನ್ನೊಂದು ಜೂನಿಯರ್ ಕರಡಿ ಥರನೇ ಒಂದು ಇನ್ನೊಂದಿದೆ, ಕರಡಿ ಥರನೇ ಇನ್ನೊಂದು ಜೂನಿಯರ್ ಕರಡಿ ಇನ್ನೊಂದಿದೆ, ಅದು ಸೇಮ್ ಅದೇ ಥರ ಬರುತ್ತೆ. ಇನ್ನೊಂದು ವರ್ಷದೊಳಗಡೆ ಇದೆ. ಈ ಸೈಡೆ ನಮ್ಮ ಸೈಡೇ ಇದ್ದರೆ ಒಳ್ಳೆ ಫುಡ್ ತಿಂದರೆ ದಷ್ಟಪುಷ್ಟವಾಗಿ ಆಗುತ್ತೆ. ಮತ್ತು ಅದೊಂದು ಜಾತಿ ಸರ್ ಅದು, ಸಣ್ಣ ಕೊಂಬು ಅದೊಂದು ಜಾತಿ, ಮತ್ತು ಚಿಕ್ಕ ವಯಸ್ಸಾಗಿರ್ತವೆ ಆನೆಗಳು, ಹಂಗಾಗಿ ಕೋರೆಗಳು ಬರಲ್ಲ. ಈಗ ಮೌಂಟೇನ್ ಭೀಷ್ಮ ಅದು ಹಿಡಿದಾಗಲೂ ಚಿಕ್ಕ ಕೊಂಬುಗಳು, ಆದ್ರೆ ಈಗ ಹೆಂಗೆ ಬಂದಿದೆ ದುಬಾರಲ್ಲಿ, ಚೆನ್ನಾಗಿ ಬಂದಿದೆ. ಇಲ್ಲಿ ಕಾಡಾನೆಗಳೇನು ಮಾಡ್ತವೆ ಅಂದರೆ ಕೋರೆಗಳನ್ನ ಅಲ್ಲೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ ಮರದ ತೊಗಟೆ ಅವೆಲ್ಲ ಇದು ಮಾಡ್ತವೆ. ಮತ್ತು ಈಜು ಹೊಡಿಬೇಕಾದ್ರೆ ಬಗ್ಗಿ ಆ ಮಣ್ಣು ಸ್ಮೂತ್ ಇದನ್ನು ಇದು ಮಾಡೋಕೆ ಹೋಗಿ ಕಲ್ಲು ಸಿಕ್ಕಿ ಕಟ್ಟಾಯ್ತವೆ. ಮತ್ತು ಆನೆ ಆನೆ ಫೈಟ್ ಆಡ್ತವೆ, ಹಂಗೆಲ್ಲ ಆಗ್ತವೆ. ಸಾಕಾನೆಗಳಿಗಾದರೆ ಕೋರನ್ನು ಜಾಸ್ತಿ ಯೂಸ್ ಮಾಡೋಕ್ಕೆ ಬಿಡಲ್ಲ. ಮೇವನ್ನ ನಾವಾಗೆ ಮನುಷ್ಯರಾಗೆ ಕೊಡ್ತಿರ್ತೀವಲ್ಲ, ಮನುಷ್ಯರು ತಾವೇ ಅದಕ್ಕೆ ಫುಡ್ಡು ಅಂತ ಕೊಡ್ತಿರ್ತಾರೆ. ಆಗ ಅವು ಕೋರೆಗಳು ಬೆಳವಣಿಗೆ ಬೇಗ ಆಗ್ತವೆ. 5 ಸೆಂಟಿಮೀಟ್ರ್ ಬೆಳೆದೇ ಬೆಳೆಯುತ್ತೆ ವರ್ಷಕ್ಕೆ ಅದು.
5 ಸೆಂಟಿಮೀಟರ್.
5 ಸೆಂಟಿಮೀಟ್ರು ಬೆಳೆದೇ ಬೆಳೆಯುತ್ತೆ ವರ್ಷಕ್ಕೆ. ಏನು ಕೆಲಸನೇ ಮಾಡಿ ಈ 5 ಸೆಂಟಿಮೀಟ್ರ್ ಕಾಡಾನೆಗೆ ಬೆಳೆಯೋಕ್ಕೆ ಅವು ಬಿಡೋದಿಲ್ಲ. 5 ಸೆಂಟಿಮೀಟ್ರು ಇನ್ನೂ ಗುಡ್ಡ ಮಾಡ್ಕೊತವೆ. ಯಾಕೆಂದರೆ ಮರಕ್ಕೆ ಹೊಡೆಯೋದು, ಬಂಡೆಗಳಿಗೆ ಇದು ಮಾಡೋಕ್ಕೆ ಹೋಗೋದು, ಮೈ ಉಜ್ಜಕ್ಕೆ ಹೋದಾಗ ತಾಗಿ ಇದು ಮಾಡೋದು, ಫೈಟ್ ಆಡಿ ಮುರ್ಕೊಳ್ಳೋದು ಏನಾರು ಆಗ್ತಾ ಇರುತ್ತೆ. ಹಂಗಾಗಿ ಕೋರೆಗಳು ಫಾಸ್ಟಾಗಿ ಬರಲ್ಲ. ಸಾಕಾನೆಗಳಿಗೆ ಕೋರೆಗಳು ಫಾಸ್ಟಾಗಿ ಬರ್ತವೆ. ಈ ಗೋಪಿ ಆನೆ ಮತ್ತು ಕಂಜನ್ನು ಎಲ್ಲ ಚಿಕ್ಕ ಏಜ್ ಆದ್ರೂ ಕೋರೆಗಳು ಡೀಪಾಗಿ ಬಂದಿದೆ. ಭೀಮ ಅವಕ್ಕೆಲ್ಲ ಅದೇ ಕೋರೆನ ಯೂಸ್ ಮಾಡೋದು ಕಡಿಮೆ ಇರೋದ್ರಿಂದ ಬೇಗ ಬರ್ತವೆ.
ಇವಾಗ ಯಾವ ಭಾಗದಲ್ಲಿದೆ ಸರ್ ಜೂನಿಯರ್ ಕರಡಿ? ಅದು ಬೇಲೂರು ಭಾಗದಲ್ಲಿ
ಬೇಲೂರು ಭಾಗದಲ್ಲೇ ಇದೆ, ಬೇಲೂರು ಭಾಗದಲ್ಲೇ ಇದೆ. ಈಗ ಸ್ವಲ್ಪ ಹೊಸ ಆನೆಗಳಿಗೂ ಬಂದಿದ್ದಾವೆ.
ಹೊಸ ನೀವು
ಇನ್ನೊಂದು ಪೆನ್ಸಿಲ್ ಕೋರೆ ಅಂತ ಕಟ್ಟಿದ್ದಾರೆ, ಅದು ಸ್ವಲ್ಪ ಹೊಸ ಆನೆನೇ ಬಂದಿದೆ.
ಪೆನ್ಸಿಲ್ ಕೋರೆ ಅಂತ
ಸ್ವಲ್ಪ ಭೀಮನ್ ಥರ ನೀಳವಾಗಿ ಕೋರೆ ಇದೆಯಲ್ಲ, ಅದಕ್ಕೆ ಕಟ್ಟಿದ್ದಾರೆ.
ಹೆಸರೆಲ್ಲ ಯಾರಿಗೆ ಸರ್ ಇದೆಲ್ಲ? ಪೆನ್ಸಿಲ್ ಕೋರೆ, ಮೌಸ್ ಬಾಲ, ET ಅವರು ಇಟ್ಬಿಡ್ತಾರೆ.
RRT ಅವರು, ETF ಅವರು, RRT ETF ಅವ್ರಿಗೆ ಗುರ್ತು ಬೇಕಲ್ಲ ಸರ್, ಯಾವ ಆನೆ ಇದೆ, ಯಾವ ಗ್ರೂಪ್ ಜೊತೆ ಇದೆ ಅಂದರೆ. ಅವ್ರು ಓಲ್ಡ್ ಬೆಲ್ಟು ತುಂಬ ಅಲ್ಲೇ ಹಿಂದೆ ಹಾಕಿದ್ದು ಓಲ್ಡ್ ಬೆಲ್ಟ್, ಅದು ಅಪ್ಪನೇ ಡಾಟ್ ಮಾಡಿ ಬೆಲ್ಟ್ ಹಾಕಿದ್ದ ಫೋಟೋಸ್ ಇದೆ. ಇನ್ನು ಬೀಟಮ್ಮ ಅಂತ ಅದು ಅವ್ರಿಗೆ ಗುರ್ತು ಮಾಡ್ಕೊಳಕ್ಕೆ ಹೆಂಗೆ ಹೆಂಗೆ ಬೇಕು ಹಂಗೆ ಕಟ್ಕೊಳ್ತಾರೆ.